Hi, welcome back. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೇನೆ. ಸೊ ಒಂದಷ್ಟು ವೀಡಿಯೋಗಳನ್ನು ಶೇರ್ ಮಾಡಿದ್ದೀನಿ, ರೆಸಿಪಿ ಕೂಡ.
ನಾವು ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆಗೆ ಬಂದಿದ್ದೀವಿ. ಇಲ್ಲಿ ತೋಟದಲ್ಲಿ ಇದು ಹಕ್ಕಿಗೂಡೊಂದು ಸಿಕ್ಕಿತ್ತು ಬಿದ್ದು. ಚಂದ ಉಂಟಲ್ಲ, ಬಟ್ ಬಿದ್ದಿತ್ತು ಇದು. ನಾವು ತೆಗ್ದದ್ದಲ್ಲ, ಇನ್ನು ಕೆಲ ಅಂದರೆ ಪ್ರಕೃತಿ ಇದು ಹಾಳು ಮಾಡಿದ್ದು ಅಂತ ಅಂದ್ಕೊಳ್ಬೇಡಿ. ಇದು ಬಿದ್ದಿತ್ತು ಕೆಳಗಡೆ, ಹಾಗೆ ನಾನು ಅದನ್ನ ತಕೊಂಡು ನಿಮಗೆ ತೋರಿಸುವ ಅಂತೇಳಿ. ಬಟ್ ಎಷ್ಟು ನೀಟಾಗಿ ಕಟ್ತದಲ್ಲ ಇದು. ನನಗೊಂದು ಅಂದರೆ ಕುತೂಹಲ ನೋಡಲಿಕ್ಕೆ, ಎಷ್ಟು ನೀಟಾಗಿ ನೇಯ್ತದೆ ಇದು ಗೂಡನ್ನು ಅಂತೇಳಿ. ನೋಡಿ ನೋಡಲಿಕ್ಕೆ ಭಾರಿ ಚಂದ ಉಂಟು ಕೂಡ ಇದು. ನೋಡಿ ಹೀಗುಂಟಿದು.
ನೇಚರಲ್ಲಿ ಸಿಗುವಂಥದ್ದು ಅಂದರೆ ಈ ಥರದ್ದೇ ಅಲ್ವಾ?
ಇದು ನೋಡಿ ಕಾಫಿ ಹೂವು, ಕಾಫಿ ಹೂವಾಗಿದೆ. ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ. ಕಾಫಿ ಹೂವಾಗಿದೆ ಇದರಲ್ಲಿ ಫುಲ್. ಇದು ಪರಿಮಳ ಮಲ್ಲಿಗೆ ಥರ ಪರಿಮಳ ಬರ್ತದೆ ಕಾಫಿ ಟೈಮಲ್ಲಿ. ಇದರಲ್ಲಿ ಬಂದಿದೆ ನೋಡಿ ಕಾಫಿ ಹೂವು.
ಹಾಗೆ ನಾನು ಮಲ್ಲಿಗೆ ಹೂವು ಕೊಯ್ತಾ ಇದ್ದೆ. ಈ ಸಮಯದಲ್ಲಿ ಒಂದೊಂದು ಮಳೆ ಬಂದರೆ ಮಲ್ಲಿಗೆ ಆಗ್ತದೆ, ಅಥವಾ ನಾವು ನೀರು ಹಾಕಿ ಇದು ಮಾಡಿದರೂ ಆಗ್ತದೆ. ತುಂಬ ಬೇಸಿಗೆ ಊರಲ್ಲಿ ಮಲ್ಲಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಆಗ್ತದೆ. ನೋಡಿ, ಇದರಲ್ಲಿ ಸ್ವಲ್ಪ ಉಂಟು ಗಿಡದಲ್ಲಿ. ಮಂಗಳೂರು ಮಲ್ಲಿಗೆ ಒಂಥರ ಸ್ಮೆಲ್ ಚಂದ, ಒಳ್ಳೆ ಪರಿಮಳ ಇರ್ತದೆ. ನೆಕ್ಸ್ಟ್ ಡೇ ಅದನ್ನು ಕಟ್ಟಿ ಮಲ್ಲಿಗೆ ಕಟ್ಟಿ ನಾವು ಏನಂತಾರೆ ದೇವರಿಗೆ ಇಡೋದು, ತಲೆಗೆ ಹೂವು ಮುಡ್ಕೊಳ್ಳೋದು ಎಷ್ಟು ಚಂದ ಅಲ್ವಾ, ಎಷ್ಟು ಒಳ್ಳೆಯ ಒಂಥರ ಇದು. ಹಾಗೆ ಒಂದೊಂದು ಚೂರು ಚೂರು ಕ್ಲಿಪ್ ತೊಗೊಂಡಿದ್ದೇನೆ. ತುಂಬ ಕ್ಲಿಪ್ ತೊಗೊಳ್ಲಿಕ್ಕೆ ಆಗೋದಿಲ್ಲ, ಮಗ ನಿದ್ದೆ ಮಾಡಿರುವಾಗ ಅಥವಾ ಅವ್ನು ಸೈಲೆಂಟಾಗಿ ಇರುವಾಗ ನಾನು ಒಂದಷ್ಟು ವೀಡಿಯೋಗಳನ್ನು ಮಾಡಲಿಕ್ಕಾಗ್ತದೆ. ಊರಿಂದ ಅಂತೇಳಿ ಎರಡೇ ವ್ಲಾಗ್ ಹಾಕ್ಲಿಕ್ಕೆ ಆದದ್ದು ನನಗೆ. ಮತ್ತು ನಾನು ಊರಿಂದ ಬರುವಾಗ ಒಂದೆರಡು ಡ್ರೈವಿಂಗ್ ಕ್ಲಿಪ್ಸು ಹಾಗೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ಮತ್ತು ತುಂಬ ವೀಡಿಯೋಸ್ ಎಡಿಟ್ ಮಾಡಲಿಕ್ಕೆ ಟೈಮ್ ಸಹ, ವೀಡಿಯೋಸ್ ಇದ್ದರೂ ಎಡಿಟ್ ಮಾಡಲಿಕ್ಕೆ ನನಗೆ ಟೈಮು ಸಾಕಾಗೋದಿಲ್ಲ. ಹಾಗೆ ಅಲ್ಲಿ ಮನೆ ಹತ್ತಿರ ಕಾರಿಂಜ ದೇವಸ್ಥಾನ ಉಂಟು. ಅಲ್ಲಿ ಶಿ ಮಹಾಶಿವರಾತ್ರಿ ಸಮಯದಲ್ಲಿ ಒಂದು ಜಾತ್ರೆ ಆಗ್ತಾ ಇರ್ತದೆ. ಜಾತ್ರೆ ಒಂದು ನಾಲ್ಕು ದಿನ ಇರ್ತದೆ. ಸೊ ಅದರದ್ದು ನೋಡಿ ಸಂತೆ ಎಲ್ಲ. ನಾನು ಲಾಸ್ಟ್ ಲಾಸ್ಟಿಗೆ ಅಂದರೆ ಜಾತ್ರೆಗೆ ಅಂತೇಳಿ ಹೋಗಲಿಲ್ಲ, ದೇವಸ್ಥಾನಕ್ಕೆ ಅಂತ ಹೋದದ್ದು. ಅಲ್ಲೆಲ್ಲ ಸುತ್ತಾಡಲಿಕ್ಕೆ ಆಗಲಿಲ್ಲ ನನಗೆ. ಆದರೂ ಒಂದಷ್ಟು ಕ್ಲಿಪ್ಗಳು ನೋಡಿ. ಮಹತೋಭಾರ ಶ್ರೀ ಕಾರಿಂಜೇಶ್ವರ ದೇವಸ್ಥಾನ ಅಂತ. ಮೇಲ್ಗಡೆ ಶಿವ, ಕೆ ಮಧ್ಯದಲ್ಲಿ ಪಾರ್ವತಿ, ಶಿವ ಪಾರ್ವತಿ ಭೇಟಿ ಈ ಥರದ್ದೆಲ್ಲ ಇರ್ತದೆ. ನಾನು ಹಳೆ ವಿಡಿಯೋದಲ್ಲಿ ಒಂದೆರಡು ಸಲ ಈ ದೇವಸ್ಥಾನದ ಬಗ್ಗೆ ಹಾಕಿರಬೇಕು. ಹಾಗೆ ಫೋಟೋ ಶೂಟಿಗೆ ಬರ್ತಾರೆ, ಇನ್ನು ಪ್ರವಾಸ ಅಂತೇಳಿ ಬಿಟ್ಟು ಸ್ಕೂಲಿಂದ ಮಕ್ಕಳು ಬರ್ತಾರೆ, ಹಾಗೆ ಸುಮಾರು ಜನ ಬರ್ತಾರೆ. ಒಂದು ದೊಡ್ಡ ಕೆರೆ ಇದೆ ಅಲ್ಲಿ, ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ನಾವು ಒಂದು ಸಂಜೆ ಹೊತ್ತಿಗೆ ಹೋದದ್ದು, ಸ್ವಲ್ಪ ಐದು ಗಂಟೆ ಐದೂವರೆ ಹೊತ್ತಿಗೆ ಹೋದರೆ ಜಾತ್ರೆ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಇದಿರ್ತದೆ, ಖಾಲಿ ಇರ್ತದೆ ಅಂತೇಳಿ. ಯಾಕಂದರೆ ಮಗು ಸಣ್ಣದಾಗಿರೋದ್ರಿಂದ ನಾನು ಕ್ರೌಡ್ ಇರುವಾಗ ಮಧ್ಯಾಹ್ನ ಊಟ ಇತ್ತು ಜಾತ್ರೆ ಸಮಯದಲ್ಲಿ. ಆದರೆ ಜಾತ್ರೆ ಸಮಯದಲ್ಲಿ ನಾನು ಅಷ್ಟು ಮಗು ಸಣ್ಣ ಇರೋದ್ರಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನೋಡಿ ಅನ್ನ ಇದು ಪ್ರಾಶನ ಶಾಲೆ ಮತ್ತು ಇಲ್ಲಿ ಎಲ್ಲ ಬೋರ್ಡ್ ಹಾಕಿದ್ದಾರೆ. ಕೆಲವು ಕಾರ್ಯಕ್ರಮಗಳಿರ್ತದೆ ಜಾತ್ರೆ ಸಮಯದಲ್ಲಿ, ಒಂದಷ್ಟು ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಹಾಗಾಗಿ ಅದರದ್ದೊಂದಷ್ಟು ಬೋರ್ಡ್ಗಳು ಇರ್ತದೆ. ಮತ್ತು ರಥ ಇತ್ತು ಅಲ್ಲಿ. ಇದು ಕೆಳಗಿನ ದೇವಸ್ಥಾನ. ಮೇಲ್ಗಡೆ ನಾನು ನಿಮಗೆ ಇದರ ಮೊದಲೇ ಮಾಡಿದ್ದೇನೆ ವಿಡಿಯೋ, ಹಾಗಾಗಿ ಮೇಲ್ಗಡೆ ಮಾಡಲಿಲ್ಲ, ಜಸ್ಟ್ ಮೆಟ್ಲಷ್ಟೇ ತೋರಿಸಿದ್ದೇನೆ. ನೋಡಿ ಹೀಗಿತ್ತು ವಿಡಿಯೋ. ನೋಡಿ ಹೀಗೆ ಇದು ಮೇಲ್ಗಡೆ ಹೀಗೆ ಕಾಣ್ತದೆ. ಮೇಲ್ಗಡೆ ಎತ್ತರದಲ್ಲಿರೋ ದೇವಸ್ಥಾನ, ಅದು ನಾನು ಕೆಳಗಿಂದಲೇ ತೋರಿಸಿದೆ ನಿಮಗೆ, ಅದು ಅಷ್ಟು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದು ನಾವು ಎಂಟ್ರಿ ಆಗುವಾಗ ಅಲ್ಲಿ ಒಂದು ಬೇರೆ ಬೇರೆ ಬಣ್ಣದ ಕ್ಯಾಂಡಲನ್ನು ಹಾಕಿ ಇಟ್ಟಿದ್ದರು. ನಾನು ನಿಮಗೆ ಝೂಮ್ ಮಾಡಿ ತೋರಿಸಿದ್ದೇನೆ. ಬೇರೆ ಬೇರೆ ಬಣ್ಣದ ಕ್ಯಾಂಡಲ್ ರಾತ್ರಿ ಹೊತ್ತು ಅದನ್ನು ಉರಿಸಿದಾಗ ಕಣ್ಣಿಗೆ ತುಂಬ ಚೆಂದ ಕಾಣ್ತದೆ. ಆ ದೃಶ್ಯಗಳು ತುಂಬ ಚೆಂದ ಕಾಣ್ತದೆ. ಅಲಂಕಾರಗಳಾಗಲಿ, ದೀಪ ಉರಿಸಿದ್ದಾಗಲಿ ತುಂಬ ಚೆಂದ ಕಾಣ್ತದೆ ಅದು. ಅದನ್ನೊಂದಷ್ಟನ್ನು ತೋರಿಸಿದ್ದೇನೆ ನಾನು. ನೋಡಿ ಹೀಗೆ ಹೀಗೆ ದೇವಸ್ಥಾನ ಅಲಂಕಾರ ಮಾಡಿದರು. ಮೇಲ್ಗಡೆ ದೇವಸ್ಥಾನಕ್ಕೆ ಮತ್ತೆ ಹತ್ತಿಕೊಂಡು ಹೋಗ್ಬೇಕು. ಅದರ ಹಳೆ ವೀಡಿಯೋಸ್ ನಾನು ಹಾಕಿದ್ದೇನೆ ದೇವಸ್ಥಾನದ್ದು ತುಂಬ. ಒಂದು ನಾಲ್ಕು ದಿನ ಜಾತ್ರೆ, ನಾವು ಒಂದು ಗಳಿಗೆಗಷ್ಟೇ ಹೋಗಿ ದೇವರ ಪ್ರಸಾದ ತಗೊಂಡು ಬಂದದ್ದು. ಬೇರೆ ಬೇರೆ ವಿಧ ವಿಧದಲ್ಲಿ ಕ್ಯಾಂಡಲ್ ಇತ್ತು. ಹಾಗೆ ನರ್ಸರಿ ಇತ್ತು ಅಲ್ಲಿ ಸಂತೆಯಲ್ಲಿ. ಅಲ್ಲಿ ಹೋಗಿ ಏನು ತಗೊಳ್ಳಲಿಲ್ಲ. ಹಾಗೆ ಪಾಟ್ಗಳೆಲ್ಲ ಇತ್ತು. ಸ್ವಲ್ಪ ಹೂವಿನ ಗಿಡ ಮಾಡಬೇಕು ಅಂತಿರೋದ್ರಿಂದ ಹೋಗಿ ನೋಡಿಕೊಂಡು ಬಂದಿದ್ದಷ್ಟೇ. ಇಷ್ಟೇ ಇದ್ದದ್ದಲ್ಲಿ ಇಷ್ಟಿತ್ತು. ಹಾಗೆ ಒಂದು ಸ್ವಲ್ಪ ಜನ ತಗೊಳ್ತಾ ಇದ್ರು, ನಾನೇನು ತೊಗೊಂಡಿರಲಿಲ್ಲ, ನೋಡ್ಕೊಂಡು ಬಂದಿದ್ದು ಮಾತ್ರ. ಹಾಗೆ ನೋಡಿ ಇಲ್ಲಿ ಸ್ಟೇಜ್ ಸಭಾ, ನಾನು ಆಗಲೇ ಹೇಳಿದ ಹಾಗೆ ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ತುಂಬ ಇರ್ತದೆ. ಹಾಗೆ ರಥ ಎಳೆಯೋದು, ರಥೋತ್ಸವ ಅಂಥೇಳಿ ಕೂಡ ಒಂದು ದಿನ ಇರ್ತದೆ. ಹಾಗೆ ಅಲ್ಲಿ ರಥ ನೋಡಿ ಅಲ್ಲಿ ನಿಲ್ಲಿಸಿದರು ಹೊರಗಡೆ.
ಇದರದ್ದೊಂದಷ್ಟು ಕ್ಲಿಪ್ಸ್ನ ತಗೊಂಡಿದ್ದೇನೆ. ನಾನು ಮಧ್ಯದ ದೇವಸ್ಥಾನದ ಜಾಸ್ತಿ ಕ್ಲಿಪ್ಗಳನ್ನು ಹಾಕಿದ್ದೇನೆ. ಮೇಲೆ ದೇವಸ್ಥಾನಕ್ಕೆ ಹತ್ತಿಕೊಂಡು ಹೋಗಬೇಕು ಸ್ವಲ್ಪ. ಅದಾದಮೇಲೆ ನಾವು ಮರುದಿನವೇ ಊರಿಗೆ ಬಂದು ಊರಿಂದ ಬೆಂಗಳೂರಿಗೆ ಬಂದಿದ್ದೇವೆ. ಅದರದ್ದು ಒಂದೆರಡು ಮೂರು ಡ್ರೈವಿಂಗ್ ಕ್ಲಿಪ್ಪನ್ನು ನಾನು ಹಾಕಿದ್ದೇನೆ. ಬಂದ ಮೇಲೆ ಇಲ್ಲಿ ಊರಿಂದ ಬಾಳೆಲೆ, ಪಪ್ಪಾಯಿ, ಕಾಯಿ ಪಪ್ಪಾಯಿ ಎಲ್ಲ ತಗೊಂಡು ಬಂದಿದ್ದೇನೆ. ಹಾಗಾಗಿ ತಗೊಂಡು ಬಂದದ್ರಲ್ಲಿ ನಾನು ಕಾಯಿ pappaya ಕೊಟ್ಟಿಗೆ ಮಾಡಿದ್ದೇನೆ. ಕೊಟ್ಟಿಗೆ ಅಂತ ಹೇಳಿದರೆ ಕಡುಬು, ಬಾಳೆ ಎಲೆ ಕಡುಬು ತುಂಬ ಟೇಸ್ಟ್ ಆಗ್ತದೆ. ತುಂಬ ಕಡಿಮೆ ಜನ ಮಾಡಿರೋದು ನಾನು ನೋಡಿದ್ದು. ಹಾಗಾಗಿ ನಾನು ಮಾಡಿದ್ದಾರೆ ಸ್ವಲ್ಪ ಜನ, ಇಲ್ಲ ಅಂತಲ್ಲ, ಬಟ್ ತುಂಬ ವಿರಳ. ಹಾಗಾಗಿ ಅದನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೇನೆ. ಕಾಯಿ pappaya ಕೊಟ್ಟಿಗೆ ನೆಕ್ಸ್ಟ್ ಅದೇ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ. ನೀವು ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಆ ರೆಸಿಪಿಯನ್ನು ನೀವು ಶ್ ಟ್ರೈ ಮಾಡಿ. ಅದು pappaya ಕೊಟ್ಟಿಗೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೌತೆಕಾಯಿದು, ಮುಳ್ಳು ಸೌತೆದಾದರೆ ಅದಕ್ಕೊಂದು ಪರಿಮಳ ಇರ್ತದೆ, ಆದರೆ ಸೌತೆಕಾಯಿದೋ ಇನ್ಯಾವುದ್ರದ್ದೋ ಕೊಟ್ಟಿಗೆ ಥರ ಇತ್ತು. ಹಾಗಾಗಿ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಮತ್ತೆ ತಿಳಿಸಿ. ನೆಕ್ಸ್ಟ್ ನೋಡಿ, ಕಾಯಿ pappaya ನ್ನು ಇದು ಸಿಪ್ಪೆ ತೆಗಿಬೇಕು. ಇದಕ್ಕೆ ಸ್ವಲ್ಪ ಕೈ ತುರಿಕೆ ಬರ್ತದೆ, ಇದರ ಮೇಣ ಎಲ್ಲ ಕೈಗೆ ಅಂಟಿದರೆ ತುರಿಕೆ ಬರ್ತದೆ. ಕಾಯಿ ಪಪ್ಪಾಯಿ ಒಂದನ್ನು ತೊಗೊಂಡಿದ್ದೇನೆ, ಒಂದು ಎರಡು ಕಪ್ ಅಕ್ಕಿ ಹಾಕಿ ಒಂದನ್ನು ತೊಗೊಂಡಿದ್ದೇನೆ ನಾನು. ಒಂದು ನಾಲ್ಕು ತಗೊಂಡು ಬಂದಿದ್ದೆ. ನಾನಿಲ್ಲಿ ತುರಿದು ಕೂಡ ಮಾಡ್ಬೋದು, ನಿಮಗೆ ತೋರಿಸಿದ್ದಷ್ಟೇ. ನಾನು ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ತುರಿದು ಕೂಡ ಮಾಡ್ಬೋದು ಅಥವಾ ಹೀಗೆ ಹೆಚ್ಚಿಕೊಂಡು ಕೂಡ ಮಾಡ್ಬೋದು. ನಾನು ನಿಮಗೆ ತೋರಿಸಿದ್ದಷ್ಟೇ ಹೇಗೆ ಕೂಡ ಮಾಡ್ಬೋದು ಅಂತ. ಇಷ್ಟಿಷ್ಟು ಉದ್ದ ಇಡಬಾರ್ದು, ಸಣ್ಣ ಸಣ್ಣಗೆ ಕಟ್ ಮಾಡಿ ಅದನ್ನು ಎಂತ ಅಂತ ಹೇಳಿದರೆ ಅಕ್ಕಿ ಹಿಟ್ಟಿಗೆ ಮಿಶ್ರ ಮಾಡಿ ಮಾಡೋದು. ಸೊ ಬಾಳೆ ಎಲೆಯನ್ನು ಬಾ ತೊಳೆದು ಬಾಡಿಸಿ ತೊಳೆದು ಎರಡು ಕೆಲಸ ಇರ್ತದೆ. ಬಾಳೆ ಎಲೆಯನ್ನು ಗ್ಯಾಸ್ನಲ್ಲಿ ಒಲೆಯಲ್ಲಿ ಮಾಡುವವರಾದರೆ ಒಲೆಯಲ್ಲಿ ಬಾಡಿಸ್ಕೊಂಡು ತೊಳ್ಕೊಳ್ಬೇಕು. ಮತ್ತು ಎರಡು ಕಪ್ ಏನು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆವು ಅದನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಬೇಕು. ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಹೀಗೆ ತುಂಬ ನೀರಿರಬಾರ್ದು. ಹಾಗೆ ಹಾಗೆ ನಾನು ಎರಡು ಕಾಯಿ pappaya ಇದು ಕಟ್ ಮಾಡಿದ್ದೆ. ಎರಡು ಯಾಕೆ ಅಂತ ಹೇಳಿದರೆ ಒಂದು ತುಂಬ ಸಣ್ಣದಿತ್ತು, ಹಾಗಾಗಿ ಎರಡು ಕಾಯಿ pappaya ನ. ಅದು ನಿಮಗೆ ಕಲರ್ ಹಾಗೆ ಕಾಣ್ತದೆ, ಹಣ್ಣಲ್ಲ ಅದು ಕಾಯಿ ಪಪ್ಪಾಯಿ. ಸೊ ಮತ್ತು ಬಾಡಿ ಉಪ್ಪು ಹಾಕ್ಕೊಂಡು ಬಾಡಿಸಿದ ಬಾಳೆಲೆಯಲ್ಲಿ ಈ ಥರ ಹಾಕ್ಕೊಂಡು ಮಡಚಿಕೊಳ್ಬೇಕು. ಹೀಗೆ ಹಾಕ್ಕೊಂಡು ಮಡಚಿಕೊಳ್ಳೋದು ನೋಡಿ, ಹೀಗೆ ಹೀಗೆ ಹಾಕಿಕೊಂಡು ಮಾಡೋದು. ಬಾಳೆಲೆ ಕಡುಬು ಮತ್ತು ಇಂಥದ್ದೆಲ್ಲ ಮಾಡುವಾಗ ಸ್ವಲ್ಪ ಮೆಸ್ಸಿ ಮೆಸ್ಸಿ ಅಂತ ಅನ್ನಿಸ್ತದೆ ನೋಡಿ. ಹೀಗೆ ಮಡಚೋದು ಕೊಟ್ಟಿಗೆ ಅಂತ ಹೇಳ್ತೇವೆ ನಮ್ಮ ಆಡು ಭಾಷೆ ಅಥವಾ ಮನೆ ಭಾಷೆಯಲ್ಲಿ ಕೊಟ್ಟಿಗೆ ಅಂತ ಹೇಳ್ತೇವೆ.
ಕಡುಬು ಇದು, ಇದಕ್ಕೆ ಕಡುಬು ಅಂತ ಕೂಡ ಹೇಳ್ತಾರೆ. ತುಂಬ ನೀರು ನೀರು ಮಾಡಬಾರ್ದು, ನೀರು ನೀರು ಮಾಡಿದರೆ ಬಾಳೆಲೆಯಿಂದ ಹೊರಗೆ ಬರ್ತದೆ. ಮೊದಲೇ ಗ್ಯಾಸ್ ಆನ್ ಮಾಡಿ ನಾವು ಸ್ಟೀಮಿಗೆ ಬಿಸಿಗಿಟ್ಟರೆ ತಟ್ಟೆಯನ್ನು ಹಾಗೆ ತೊಗೊಂಡೋಗಿ ಮಡಚಿ ಇಟ್ಟ ಕೊಟ್ಟಿಗೆಯನ್ನು ಅದರೊಳಗೆ ಇಡ್ಬೋದು. ನೋಡಿ, ಈಗ ಇಟ್ಟಿದ್ದೇನೆ ಬೇಯಲಿಕ್ಕೆ. ಒಂದು ನಲವತ್ತೈದು ನಿಮಿಷ ಬರಬೇಕು, ವಿಸಿಲ್ ಹಾಕಲಿಕ್ಕಿಲ್ಲ, ಹೀಗೆ ಹಾಕಿ ಬೇಯಿಸಿಕೊಳ್ಳೋದು. ನೋಡಿ, ಹೀಗೆ ಕೊಟ್ಟಿಗೆ ತುಪ್ಪದ ಜೊತೆ, ಜೇನಿನ ಜೊತೆ, ಚಟ್ನಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಹೇಳಿದರೆ ಅದು ಪಪ್ಪಾಯಿಲಿ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ, ಅದಕ್ಕೆ ಪಪ್ಪಾಯಿ ಹಾಕಿದ್ದಾರೆ ಅಂತೇಳಿ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿತ್ತು ಅಂತ ಅನ್ಕೊ ಅಂದ್ಕೊಳ್ತೇನೆ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ ನಿಮಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.